ಎಚ್ ಕೆ ಪಾಟೀಲ್ರು ಗಣಿಯಲ್ಲಿ ಆಗಿರುವಂಥ ದೇಶಗಳ ಬಗ್ಗೆ ಪ್ರಗತಿ ಬಗ್ಗೆ ಶೇಕಡ ತೊಂಬತ್ತರಷ್ಟು ಕೇಸುಗಳು ಇತ್ಯರ್ಥ ಆಗಿಲ್ಲ ಅನ್ನುವಂಥ ಅತ್ಯಂತ ಮಹತ್ವದ ವಿಚಾರವನ್ನು ಅವ್ರು ತಂದಿದ್ದಾರೆ ಇಂದು ಕೂಡ ಅವ್ರ ಸರ್ಕಾರ ಇತ್ತು ಈಗಲೂ ಕೂಡ ಅವ್ರ ಸರ್ಕಾರ ಇದೆ ಈಗ ಮುಖ್ಯಮಂತ್ರಿಗಳು ೇಪ್ ಹಾಲ್ಡರ್ ಎತ್ತಿರುವಂಥ ವಿಚಾರಕ್ಕೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಇವತ್ತು ಕರ್ನಾಟಕದಲ್ಲಿ ಮುಭ ಸಚಿವ ಸಂಪುಟದ ಸದಸ್ಯರು ಗಂಭೀರವಾದ ವಿಚಾರವನ್ನು ಎತ್ತಿದ್ದಾರೆ ವಿಶೇಷ ನ್ಯಾಯಾಲಯ ಮಾಡಬೇಕು ಉನ್ನತ ಮಟ್ಟದ ಈಗಾಗಲೇ ಹಲವಾರು ಕೇಸ್ಗಳು ನೋಂದಣಿ ಆಗಿದ್ದಾವೆ ಸಿ ಬಿ ಐಲ್ಲಿದ್ದಾವೆ ಎಸ್ ಐ ಟಿಯಲ್ಲಿ ಇದ್ದಾವೆ ಎಸ್ ಐ ಟಿ ಆಫೀಸರ್ಸ್ ಮೇಲೆಯೇ ಭಾಳಷ್ಟು ಸಂಶಯಾತ್ಮಕವಾಗಿರುವಂಥ ಆರೋಪಗಳು ಮುಖ್ಯಸ್ಥರ ಮೇಲೇನೆ ಆರೋಪಗಳು ಬಂದಿತ್ತು ಇನ್ನು ಯಾವ ರೀತಿ ತನಿಖೆ ಮಾಡ್ತಾರೆ ನೋಡೋಣ ಮುನ್ನೂರ ಇಪ್ಪತ್ತು ನಿಮಿಷ ನಾನು ಎಚ್ ಮಾಡಿ ಎರಡು ಸಾವಿರ ಹದಿನೇಳು ಹದಿನೆಂಟರ ಪೂರ್ವದ ಕೇಸ್ಗಳ ಬಗ್ಗೆ ಚರ್ಚೆ ಮಾಡಿದ್ದೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ ಇಡೀ ದೇಶದಲ್ಲಿ ಮೈನ್ಸ್ಗಳನ್ನು ಈ ಹರಾಜು ಮಾಡಬೇಕು ಅಂತ ಹೇಳಿ ನಿರ್ಣಯ ಕೇಂದ್ರ ಸರ್ಕಾರ ಕಾನೂನನ್ನು ಬದಲಾವಣೆ ಮಾಡಿದೆ ಕೇಂದ್ರ ಸರ್ಕಾರ ಕಾನೂನನ್ನು ಜಾರಿ ಮಾಡುವ ಹಿಂದಿನ ದಿವಸದಲ್ಲಿ ಹಿಂದಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಮೈನಿಂಗ್ ಲೀಸನ್ನು ರಿನುವಲ್ ಮಾಡಿದೆ ನಾಳೆ ಕಾನೂನು ಬದಲಾವಣೆ ಆಗುತ್ತೆ ಹರಾಜ್ ಮೇಲೆ ಮಾಡಬೇಕನ್ನುವಂಥ ದಿವಸ ಹಿಂದಿನ ದಿವಸ ಸರ್ಕಾರ ತಮ್ಮ ಬೇಕಾದವ್ರಿಗೆ ಲೀಸನ್ನು ರಿನ್ಯೂ ಮಾಡಿದ್ರು ಅದನ್ನು ಕೂಡ ತನಿಖೆಗೆ ಮಾಡೋಕ್ಕೆ ಹೋಗ್ತಾರ ಎಚ್ ಕೆ ಪಾಟೀಲ್ ಹೇಳ್ತಾರೆ ಮಣಿ ಅನ್ನೋದ್ ಬೇರ್ ಬಿಆರ್ ಪಾಟ್ರ್ ಹಲವಾರು ವಿಚಾರಗಳನ್ನು ಎತ್ತಿ ಎತ್ತಾರೆ ಮಾತಿಗೆ ಯಾರೂ ಮರ್ಯಾದೆ ಕೊಡ್ತಾಯಿಲ್ಲ ಕಾಂಗ್ರೆಸ್ನಲ್ಲಿ ಭ್ರಷ್ಟಾಚಾರ ವಿರುದ್ಧ ಮಾತನಾಡೋರಿಗೆ ಮರ್ಯಾದೆ ಇಲ್ಲ ಕಾಂಗ್ರೆಸ್ನಿಂದ ಭಾಳ ಸ್ಪಷ್ಟ